ಪ್ರಾಚೀನ ಭಾರತದ ವಿಜ್ಞಾನ ಮತ್ತು ಗಣಿತಶಾಸ್ತ್ರದ ಅಧ್ಯಯನಕ್ಕೆ ಡಾಕ್ಟರ್ ಎಸ್. ಬಾಲಚಂದ್ರರಾವ್ ಅವರ ಕೊಡುಗೆಗಳ ಕುರಿತು ಇತ್ತೀಚೆಗೆ ಕಾರ್ಯಕ್ರಮ ನಡೆಯಿತು. ಭಾರತ ಜ್ಞಾನ ವಿಜ್ಞಾನ ಸಮಿತಿ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಖಗೋಳ ವಿಜ್ಞಾನಿ ಪಾಲಹಳ್ಳಿ ವಿಶ್ವನಾಥ್ ಮಾತನಾಡಿದರು.
ನನಗೂ ಬಾಲಚಂದ್ರನರಿಗೆ, ನಾನು ಇಲ್ಲಿರಲಿಲ್ಲ ಭಾಳ ವರ್ಷ, ಅದರಿಂದ ನನಗೆ ಬಾಲಚಂದ್ರರಾವ್ ಗೊತ್ತಿರಲಿಲ್ಲ. ಬಾಲಚಂದ್ರರಾವ್ ನನಗೆ ಪರಿಚಯ ಆಗಿದ್ದು ಸುಮಾರು ಹತ್ತು ವರ್ಷದ ಹಿಂದೆ ಇರ್ಬೋದು ಅಷ್ಟೇ. ಅದು ಯಾವುದೋ ಯಾವ್ದಾದ್ರು ನವಕರ್ನಾಟಕ ಫಂಕ್ಷನಲ್ಲಿ ಮೀಟ್ ಮಾಡಿರಬೇಕು ಮೊದಲು. ಅವರು ಇದ್ದಕ್ಕಿದ್ದಾಗೆ ಒಂದು ದಿವಸ ಫೋನ್ ಬಂತು ಅವರಿಂದ. ನಾನು ಆಗ ಇದರಲ್ಲಿದ್ದೆ, I I A ಬಿಟ್ಬಿಟ್ಟಿದ್ದೆ ಅಂತ ಕಾಣುತ್ತೆ ಇಲ್ಲ ಅಸ್ಟ್ರೋಫಿಸಿಕ್ಸಲ್ಲಿ. ನೀವು ಗಾಂಧಿ ಸೆಂಟರ್ ಅಂತ ಇದೆ, ಬರಬೇಕು, ನೀವು ಮೆಂಬರ್ ಆಗಬೇಕು ಅಂತ, council member, councillor, whatever you want to call. ನನಗೆ ಒಂಥರ ಸಂಕೋಚ ಆಯಿತು, ಸರ್ ನನಗೂ ಗಾಂಧಿಗೂ ಭಾಳ ಕಡಿಮೆ, ನನಗೆ ಗೊತ್ತಿಲ್ಲ ಗಾಂಧಿ ವಿಷಯ ಅಷ್ಟು. ಅದಕ್ಕೆ ಅವರು ಒಂದು ತಮಾಷೆಗೆ ಹೇಳಿದ್ರು, ನೋಡಿ ನಾನು ಈ ಶುರುದ ಮಾಡಿದಾಗ ಕೂಡ ರಾಜಾರಾಮಣ್ಣ ಹೇಳಿದ್ರು ಬಂದು ಸೇರಿ ಗಾಂಧಿ ಸೆಂಟರ್ನ ಅಂತ, ನಾನು ನೀವು ಹೇಳಿದ್ದಾಗೆ ಹೇಳಿದೆ, ಬಟ್ ನೋಡಿ ನಾನು ಹತ್ತು ವರ್ಷದಿಂದ ಇಲ್ಲೇ ಇದ್ದೀನಿ ಅಂತ. ಸೊ ಅದು Gandhi Centre of Science and Human Values ಅಂತ ಅದರ ಆ್ಯಕ್ಚುಯಲ್ ಹೆಸರು. ಇದರಲ್ಲಿ ಸೈನ್ಸ್ ಮುಖ್ಯ, ಯಾಕಂದರೆ ಬಾಲಚಂದ್ರ ಅವ್ರಿಗೆ ಸೈನ್ಸ್ ಪಾರ್ಟ್ ಬಹಳ ಅವರು ಒತ್ತಿ ಹೇಳ್ತಾ ಇದ್ರು. ಹ್ಯೂಮನ್ ವ್ಯಾಲ್ಯೂಸ್ ಭಾಳ ಜನಕ್ಕೆ ಗೊತ್ತಿದೆ ಗಾಂಧಿ, ನಾವು ಹೇಳ್ತಾನೆ ಇರಬೇಕಾಗಿಲ್ಲ. ಒಂದೆರಡು ವಿಷಯ ಹೇಳ್ತೀನಿ ಅವ್ರದ್ದು. ಏನಾಯ್ತಂದರೆ, ನಮ್ಮಲ್ಲಿ ಕೆಲವ್ರನ್ನ ಒಂದು ಪಠ್ಯಪುಸ್ತಕ ಪರಿಷ್ಕರಣೆ ಅಂತ ಒಂದು ಮಾಡ್ತಾಯಿದ್ರು, ಒಂದು ಹತ್ತು ವರ್ಷದಿಂದ ಮಾಡ್ತಾನೆ ಇರ್ತಾರೆ, ಅದು ಬೇರೆ ವಿಷಯ. ಆಗ ನಮ್ಮೆಲ್ಲ ಕಮಿಟಿ ನನ್ನನ್ನು ಒಂದು ಹಾಕಿದ್ರು ಯಾವುದಾದ್ರು. ಸೊ ಅಲ್ಲಿ ಒಂದು ಪ್ರಶ್ನೆ ಬಂತು ನಮಗೆ, ಅಲ್ಲೊಂದು ವಾಕ್ಯ ಇತ್ತು, ಅದನ್ನು ಅದು ವಾಕ್ಯ ಏನು ಅಂದರೆ, ಇದರ ಸು ಭೂಮಿಯ ಭೂ ಭೂಮಿಗೆ ಅವೆಲ್ಲ ಇದಿರಲಿಲ್ಲ, ಒಟ್ಟು ಕಕ್ಷೆಗಳು, ಕಕ್ಷೆಗಳು ದೀರ್ಘಾವೃತ್ತಿ ಅಂದರೆ ಎಲಿಪ್ಟಿಕಲ್ ಆರ್ಬಿಟ್ಸ್ ಅಂತ ಮನುಷ್ಯರು. ಅದು ಏನಂತಂದರೆ ತಮಾಷೆ, ಅದು ಋಗ್ವೇದದಿಂದ ಅಂತ ಹಾಕಿದ್ದಾರೆ, ಅದು ಟೆಕ್ಸ್ಟ್ ಬುಕ್ಕಲ್ಲಿದೆ. ನನಗೆ ಯೋಚನೆ ಬಂತು, ಎಲ್ಲಿಂದ ಬಂತು ಋಗ್ವೇದದಲ್ಲಿ ಇದು ಎಲಿಪ್ಟಿಕಲ್ ಆರ್ಬಿಟ್ಸು? ಯಾಕಂದರೆ ನಿಮಗೆ ಸೈನ್ಸ್ ಗೊತ್ತಿರೋರಿಗೆ ಪಾಪ ಕೆಪ್ಲರ್ ಬಹಳ ವರ್ಷ, ಎಂಟು ವರ್ಷ ಆಯ್ತು ಕಷ್ಟಪಟ್ಟು ಅವನು ಎಲಿಪ್ಟಿಕಲ್ ಆರ್ಬಿಟ್ಸ್ನ ಪ್ರೂವ್ ಮಾಡ್ದ. ಇವ್ರಿಗೆ ಎಲ್ಲಿಂದ ಬಂತು ಅಂತ ನನಗೆ, ನಾನು ನಮ್ಮ ಕಮಿಟಿನವ್ರು ನಾಲ್ಕೈದು ಜನಕ್ಕೆ ಹೇಳಿದೆ, ನಾವು we should get it corrected properly, ನಾವು ಬರೀ ಹೇಳಿ ಪ್ರಯೋಜನ ಇಲ್ಲ, ಎಲ್ಲರೂ ಇದು ಬೇಕು ಅಂತ. Then I thought of Doctor Balachandra Rao. ನಾನು ಹೋಗಿ ಕೇಳಿದೆ, ಏನು ಸರ್ ಇದು ನೋಡಿ ಇಲ್ಲಿ, ಅವ್ರಿಗೆ ಬಹಳ ಕೋಪ ಬಂದ್ಬಿಡ್ತು.
ಎಲ್ಲಿಂದ ಬಂತು ಎಲಿಪ್ಟಿಕಲ್ ಆರ್ಬಿಟ್ಸ್, ಎಲ್ಲಿ ಋಗ್ವೇದ? ಆಮೇಲೆ ಅವರು ಅದನ್ನು ನೋಡಿ ಹೇಳಿದ್ರು ನನಗೆ, I am sorry, ನನಗೆ ಜ್ಞಾಪಕ ಇಲ್ಲ ಅದು ವಾಕ್ಯ. ಎಲ್ಲಿಂದಾನೋ ತೆಗೆದು ಹಾಕ್ತಾರೆ, ಜಸ್ಟ್ ಮೂರು ಲೈನ್ ಎಲ್ಲಿಂದಾನೋ ಬಂದಿದೆ ಇದು, ಇದಕ್ಕೂ ಆ್ಯಕ್ಚುಯಲ್ ಮೂಮೆಂಟ್ಸ್ಗೂ ಯಾವ ಪ್ರಾಬ್ ಯಾವ ಕನೆಕ್ಷನ್ನು ಇಲ್ಲ. ಸೊ ಅವ್ರು ಹೇಳಿದ ಮೇಲೆ ನಾನು ಧೈರ್ಯದಿಂದ ನಮ್ಮ ಕಮಿಟಿಗೆ ಹೇಳಿದೆ, ಇದು ಇದನ್ನು ತೆಗೆದಾಕ್ಬಿಡಿ ಈ ವಾಕ್ಯನ, ಬೇಕಿಲ್ಲ ಅಂತ. ಸೊ ಅವ್ರಿಗೆ ಭಾಳ ಕೋಪ ಬರೋದು. ಅವರು ಆ್ಯಕ್ಚುಲಿ ನಾನು ನೋಡಿದ್ದೀನಿ ಕೆಲವರು ಸತಿ ಹೇಗೆ ವಿಜ್ಞಾನನ ಇಂದಿನವರು ಕೆಲವು ಬ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ, ಗ್ಲೋರಿಫಿಕೇಷನ್ ಆಫ್ ಅವರ್ ಪಾಸ್ಟ್ ಇದೆ, ಹೌದು ಪಾಸ್ಟಲ್ಲಿ ಎಷ್ಟೋ, ಬಟ್ ಇಲ್ಲದೇ ಇರೋದನ್ನ ಯಾಕೆ ಹಾಕ್ತಾ ಇದ್ದೀರಾ? ಹೀಗೇನೆ ಈ ವಿಷಯದಲ್ಲಿ ಇನ್ನೊಂದು ಜ್ಞಾಪಕ ಬರುತ್ತೆ. ಒಂದು ಸುಮಾರು ಐದಾರು ವರ್ಷದಿಂದ ನಿಮಗೆ ಜ್ಞಾಪಕ ಇರ್ಬೋದು, ಕೋವಿಡ್ ಹಿಂದೆ ಅಂತ ಕಾಣುತ್ತೆ, ವಿಮಾನಗಳ ಬಗ್ಗೆ, ಪುಷ್ಪಕ ವಿಮಾನಗಳ ಬಗ್ಗೆ ಯಾರೋ ಬೆಂಗಳೂರಿನಲ್ಲಿ ಆನೇಕಲ್ಲೋ ಎಲ್ಲೋ ಒಬ್ಬರು ಶಾಸ್ತ್ರಿಗಳು ಯಾರೋ ಇದ್ದರು, ಅವರು ಅವರಿಂದ ಅವರಿಗೆ ಅವ್ರು ಬರೆದಿದ್ದಾರೆ, ಅವ್ರಿಗೆ ಗೊತ್ತಿತ್ತು, ಹಳೇದನ್ನು ತೊಗೊಂಡು ಮಾಡಿದ್ದಾರೆ ಅಂತ. ಸೊ ಅದನ್ನು ಆ್ಯಕ್ಚುಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಡಿಸ್ಪ್ರೂವ್ ಮಾಡಿದ್ರಂತೆ. ಬಟ್ ಎನಿವೇ ಟಿ ವಿನವ್ರು ನಮ್ಮನ್ನೆಲ್ಲ ಕರೆದಿದ್ರು. ಅದರ ಪರ ಮತ್ತು ಅಗೇನ್ಸ್ಟು ಅಗೇನ್ಸ್ಟ್ ಬಾಲಚಂದ್ರರಾವ್ ಇದ್ದರು, ನಾನು ಕರೆದು ನಾನು ಹೋಗಿದ್ದೆ. ಆಮೇಲೆ I A S C professor ಒಬ್ಬರು ಯಾರೋ ಇದ್ದರು. ಪರ ಭಾಳ ದೊಡ್ಡ ಒಬ್ಬರು ಸಂಸ್ಕೃತ ಪಂಡಿತರು, ಭಾಳ ಆಜಾನ್ ಬಾಹು, ವೆರಿ ಅಡ್ಮಿರಬಲ್ ಮ್ಯಾನ್, ನೋಡೋದಕ್ಕೆ ಮಾತಾಡ್ತಿರೋದು ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ರು. ಅವ್ರ ಹೆಸರು ನನಗೆ ಜ್ಞಾಪಕ ಬರಲ್ಲ. ಅವರು ಆಮೇಲೆ ಇನ್ನೊಬ್ಬರು ಸಂಸ್ಕೃತ ಸ್ಕಾಲರು, ಆ್ಯಂಡ್ ಸ್ಟ್ರೇಂಜ್ಲಿ ಒಬ್ಬರು pilot, Indian Air Force pilot ಅಂತೆ. ಅವರು somehow he was convinced that we that our ancestors knew about planes. So arguments ಆಡೀತು, ತಮಾಷೆ ಆಯಿತು ಆಯಿತು. ಆ ಟೈಮಲ್ಲಿ ನಾನೇನೋ ತಮಾಷೆಗೆ ಅದು ಇದು ಹೇಳಿದೆ, ಬಟ್ ವೆಹಮೆಂಟಾಗಿ ಹೇಳಿದವರು ಅಂದರೆ ಬಾಲಚಂದ್ರರಾವ್. ಏನು ಮಾತಾಡ್ತೀರಾ ನೀವು, ಈ ಪುಷ್ಪಕ ವಿಮಾನ ಈ ಥರ ಎಲ್ಲ ನಮ್ಮಲ್ಲಿ ಹೇಗಿರ್ಲಿಕ್ಕೆ ಸಾಧ್ಯ ಇತ್ಯಾದಿ. Anyway, I I am just giving you two instances. ಅವರು ಹೇಗೆ ಇದನ್ನೆಲ್ಲ ಅಪೋಸ್ ಮಾಡ್ತಿದ್ರು, ಈ ಇದೆಲ್ಲ ಮೂಢನಂಬಿಕೆನೇ ಕೆಲವು ಒಂಥರ ಒಂಥರ. And we really miss him that way. And ನಾನು ಆ್ಯಕ್ಚುಲಿ ಅವ್ರು ಎರಡು ವರ್ಷದಿಂದ ನೋಡಿಲ್ಲ. ಅದಕ್ಕಿಂತ ಇನ್ನೊಂದು ಒಂದು ಹೇಳಬೇಕು ಬಿಫೋರ್ I quit.
ನನ್ನೆಲ್ಲ ಅವರು ಒಂದು ಬಯೋಗ್ರಫಿ ಬರ್ಕೊ, ಬಿ ವಿ ಶ್ರೀಕಂಠ ನನ್ನ ವಿಷಯ ಹೇಳಬೇಕು ಒಂದು ಸ್ವಲ್ಪ. ಬಿ ಡಾಕ್ಟರ್ ಬೀನಾ ದೇಶಪಾಂಡೆ ಅವರು ಗಾಂಧಿ ಸೆಂಟರ್ ಇದ್ದಾರೆ. ಅಲ್ಲಿ ಒಂದು ಥರ ಹೇಗಿತ್ತು ಅಂದರೆ ಅಟ್ಮಾಸ್ಫಿಯರು ಬಹಳ ಡಿಗ್ನಿಫೈಡ್ ಅಟ್ಮಾಸ್ಫಿಯರ್ ಅದು. ನಾಲ್ಕೈದು ಜನ, ಆರು ಏಳು ಜನ ಇತ್ತು ಏನೋ ಅಷ್ಟೇ. ನಮ್ಮಂಥವ್ರನ್ನ ಬಿಟ್ಬಿಟ್ಟು ಅಲ್ಲಿ ನೋಡಿದ್ರೆ ಇವ್ರು ಶ್ರೀಕಂಠ ಪ್ರೊಫೆಸರ್ ಶ್ರೀಕಂಠನ್ ಇದ್ದರು, ವಿಮಲಾ ರಂಗಾಚಾರ್ಯ ಅವರಿದ್ದರು, ಪಾಂಡುರಂಗ ಶೆಟ್ಟಿ ಅವರಿದ್ದರು, if I remember. ಇವರೆಲ್ಲ ಭಾಳ dignified people. And Balachandra of course. ಒಂದೊಂದು ಸತಿ ಭಾಳ ಹೆವಿಯಾಗಿರೋದು ಅಲ್ಲಿ ಒಂಥರ ಏನು ಇದು ಅಟ್ಮಾಸ್ಫಿಯರ್, ನಾನೇ ಏನೇನೋ ಕೆಟ್ಟ ಜೋಕುಗಳು ಮಾಡೋಗೆ ಒಂದೊಂದು ಸತಿ. So but I used to really enjoy that august company. Balachandra Rao ಅವರು ಭಾಳ ಸಾ ಇದಾಗಿದೆ, ಎಫಿಷಿಯೆಂಟಾಗಿ ಅದನ್ನು ನಡ್ಸ್ಕೊಂಡು ಹೋದರು.